ಮತ್ತು ಎಲ್ಲ ಆತ್ಮೀಯ ಪತ್ರಕರ್ತ ಮಿತ್ರರು, ತಮ್ಮೆಲ್ಲರಿಗೂ ತಿಳಿದಿರುವಂತೆ ಈ ಸಲ ದಸರಾ ಉತ್ಸವ 2024, ಕಳೆದ ಉತ್ಸವವನ್ನು ಅತ್ಯಂತ ಅದ್ದೂರಿಯಾಗಿ ನಾವು ಮಾಡ್ತಾ ಬಂದೆವು. ಈ ಸಲ 53ನೇ ವರ್ಷದ ಶಾರದಾಂಬ ಉತ್ಸವವನ್ನು ಅತ್ಯಂತ ಅದ್ದೂರಿಯಾಗಿ ಮಾಡುವಂಥ ಒಂದು ಎಲ್ಲ ತಯಾರಿಯನ್ನು ನಡೆಸಿಕೊಂಡು ಬಂದಿರುವುದು ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಈಗಾಗಲೇ ಒಂದಷ್ಟು ಎಲ್ಲ ಪದಾಧಿಕಾರಿಗಳನ್ನು ವಿಶೇಷವಾಗಿ ಆಯ್ಕೆ ಮಾಡೋದ್ರ ಮುಖಾಂತರ, ಯಾಕಂತ ಹೇಳಿದ್ರೆ ಪ್ರತಿ ವರ್ಷ ಶಾರದಾಂಬ ಸೇವಾ ಸಮಿತಿ ಮತ್ತು ದಸರಾ ಉತ್ಸವದ ಸಮಿತಿಯ ಅಡಿಯಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಈ ವರ್ಷ ವಿಶೇಷವಾಗಿ ಜನರನ್ನೆಲ್ಲ ಎಲ್ಲರನ್ನು ಕೂಡ ಸೇರಿಸಿಕೊಂಡು ಶಾರದಾಂಬ ಉತ್ಸವ ಸಮಿತಿ ಒಂದು ಉತ್ತಮವಾದಂತಹ ಸಮಿತಿಯನ್ನು ರಚಿಸಿಕೊಂಡು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ತಾಲೂಕಿನ ವಿವಿಧ ಭಾಗಗಳಿಂದ ಎಲ್ಲ ಪದಾಧಿಕಾರಿಗಳನ್ನು ತಗೊಂಡು ಚೆನ್ನಾಗಿ ಕಾರ್ಯಕ್ರಮ ಮೂಡಿಬರಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಎಲ್ಲ ಬೇಕಾದಂಥ ತಯಾರಿಗಳನ್ನು ಮಾಡ್ತಾ ಇದ್ದೇವೆ. ಕಾರ್ಯಕ್ರಮ ಅಕ್ಟೋಬರ್ 9ಕ್ಕೆ ಆರಂಭವಾಗ್ತದೆ. 17ನೇ ತಾರೀಕಿನವರೆಗೆ ದಸರಾ ಉತ್ಸವ ಅತ್ಯಂತ ವೈಭವದಿಂದ, ವಿಜೃಂಭಣೆಯಿಂದ ಚೆನ್ನಕೇಶವ ದೇವಸ್ಥಾನದ ಮುಂಭಾಗದಲ್ಲಿ ನಡೆಯುವುದು ಅಂತ ಈಗಾಗಲೇ ನಾವೆಲ್ಲ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೇವೆ. ಈ ಸಲ ಸ್ವಲ್ಪ ವಿಶೇಷವಾಗಿ ನಾವು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಒಂದು ಆಲೋಚನೆ ಇದೆ. ಯಾಕೆಂತ ಹೇಳಿದ್ರೆ ಪ್ರತಿ ಸಲ ಸಾಂಸ್ಕೃತಿಕ 9 ದಿನದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶಾರದಾ ದೇವಿಯ ಪ್ರತಿಷ್ಠೆಯ ನಂತರ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾತ್ರ ಮಾಡಿಕೊಂಡು ಹೋಗ್ತಾ ಇದ್ದೆವು. ಈ ಸಲ ಸ್ವಲ್ಪ ವಿಶೇಷವಾಗಿ ಏನು ಮಡಿಕೇರಿ ಅಥವಾ ಮೈಸೂರು ಈ ಭಾಗದಲ್ಲಿ ನಡೆಯುವ ರೀತಿಯಲ್ಲಿ ಸ್ವಲ್ಪ ನಾವು ಒಂದು ಮಹಿಳಾ ದಸರಾ, ಒಂದು ದಿನದ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ಮಹಿಳೆಯರಿಗೆ ಮೀಸಲಿಟ್ಟು ಮಹಿಳಾ ದಸರಾವನ್ನು ನಾವು ಆ ಕಾರ್ಯಕ್ರಮವನ್ನು ತಗೊಂಡಿದ್ದೇವೆ. ಮಹಿಳಾ ದಸರಾದ ವಿಶೇಷ ಅಂತ ಹೇಳಿದರೆ ಬೆಳಿಗ್ಗೆಯಿಂದ ಸಂಜೆವರೆಗೆ ವಿವಿಧ ಸ್ಪರ್ಧಾ ಕಾರ್ಯಕ್ರಮಗಳು ಮತ್ತು ಜೊತೆ ಜೊತೆಯಲ್ಲೇ ನಾವೇನು ನಮ್ಮ ನಾಡಿನ ಎಲ್ಲ ಬಾಂಧವರಲ್ಲಿ ಕೂಡ ವಿನಂತಿಯನ್ನು ಮಾಡಿಕೊಂಡಿದ್ದೇವೆ. ವಿವಿಧ ಖಾದ್ಯಗಳ ಮತ್ತು ಅಥವಾ ಮನೆಯಲ್ಲಿ ತಯಾರಿಸಿದಂಥ ವಿವಿಧ ವಸ್ತುಗಳ ಮಾರಾಟ ಮತ್ತು ಅದರ ಪ್ರದರ್ಶನದ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ನಾವು ಸ್ಟಾಲ್ಗಳನ್ನು ಹಾಕಿಕೊಂಡು ಚೆನ್ನಕೇಶವ ದೇವಸ್ಥಾನದ ಮುಂಭಾಗದಲ್ಲಿ, ನಮ್ಮ ಪೆಂಡಲ್ನ ಮುಂಭಾಗದಲ್ಲಿ ಸ್ಟಾಲ್ ನಮ್ಮ ಸಮಿತಿಯ ವತಿಯಿಂದ ಉಚಿತವಾಗಿ ನಾವು ಸ್ಟಾಲ್ಗಳನ್ನು ಕೊಡ್ತಾ ಇದ್ದೇವೆ. ನಮ್ಮ ಭಾಗದ, ಅಂದರೆ ಸುಳ್ಯ ತಾಲೂಕು ಇರ್ಬೋದು, ವಿವಿಧ ಭಾಗಗಳಲ್ಲಿ ಕೂಡ ಎಲ್ಲರೂ ಕೂಡ ಬಂದುಕೊಂಡು ಇದನ್ನು ವಿನಿಯೋಗಿಸಿಕೊಳ್ಬೇಕು ಮತ್ತು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು. ಅದರ ಜೊತೆಯಲ್ಲಿ ಪೂರ್ತಿಯಾಗಿ ಮಹಿಳಾ ದಸರಾದಲ್ಲಿ ಎಲ್ಲವನ್ನೂ ಕೂಡ ಮಹಿಳೆಯರೇ ಆ ಕಾರ್ಯಕ್ರಮವನ್ನು ನಿರ್ವಹಿಸ್ತಾರೆ. ರಾತ್ರಿ ಹೊತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಮಹಿಳೆಯರಿಂದಲೇ ಆ ಕಾರ್ಯಕ್ರಮ ಮೂಡಿ ಬರ್ತದೆ. ಹಾಗಾಗಿ ಒಂದು ದಿನದ ಕಾರ್ಯಕ್ರಮ ಈ ಸಲ ನಮ್ಮ ಮಹಿಳಾ ಮಾತೆಯರಿಗೆಲ್ಲರಿಗೂ ಕೂಡ ವಿಜೃಂಭಣೆಯನ್ನು ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅದನ್ನೆಲ್ಲರೂ ಕೂಡ ಚೆನ್ನಾಗಿ ಅದನ್ನು ವಿನಿಯೋಗಿಸಿಕೊಳ್ಬೇಕು ಅಂತೇಳಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇನ್ನೊಂದು ಏನು ಅಂತ ಹೇಳಿದ್ರೆ, ನಮ್ಮ ಸುಳ್ಯ ಭಾಗದ ಮಕ್ಕಳನ್ನು ಸೇರಿಸಿಕೊಂಡು ಮಕ್ಕಳ ದಸರಾವನ್ನು ಕೂಡ ಈ ಸಲ ನಾವು ಮಾಡ್ಕೊಂಡಿದ್ದೇವೆ. ಆ ಮಕ್ಕಳ ದಸರಾ ಕೂಡ ಹಾಗೆ ನಮ್ಮ ಬಸ್ ಸ್ಟ್ಯಾಂಡಿನಿಂದ ಒಂದು ಸಣ್ಣ ಮೆರವಣಿಗೆ ಮುಖಾಂತರ ವೇದಿಕೆ ಹತ್ರ ಬಂದು ಅವರಿಗೆ ಕೂಡ ವಿವಿಧ ಸ್ಪರ್ಧಾ ಕಾರ್ಯಕ್ರಮಗಳನ್ನೆಲ್ಲ ಕೊಟ್ಟು ಕಾರ್ಯಕ್ರಮವನ್ನು ನಾವು ಉದ್ಘಾಟಿಸಲಿಕ್ಕಿದ್ದೇವೆ. 9ನೇ ತಾರೀಕಿಗೆ ನಾನು ಈಗಲೇ ಹೇಳಿದೆ, 9ನೇ ತಾರೀಕಿಗೆ ಬೆಳಿಗ್ಗೆ 9 ಗಂಟೆಗೆ ಜ್ಯೋತಿ ವೃತ್ತದಿಂದ ನಮ್ಮ ಶಾರದೆಯ ಪ್ರತಿಷ್ಠಾ ಮೆರವಣಿಗೆ ಆರಂಭವಾಗ್ತದೆ. 10:17ಕ್ಕೆ ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಶ್ರೀ ಶಾರದಾ ದೇವಿಯ ಪ್ರತಿಷ್ಠೆ ನಡೀತದೆ. ಆ ನಂತರ ಮಧ್ಯಾಹ್ನ ನಂತರ 9ನೇ ತಾರೀಕಿಗೆ ಮಧ್ಯಾಹ್ನ ನಂತರ 3 ಗಂಟೆಗೆ ಒಂದು ಹಸಿರುವಾಣಿ ಮೆರವಣಿಗೆಯನ್ನು ನಾವು ಜ್ಯೋತಿ ವೃತ್ತದಿಂದ ತಗೊಳ್ತೇವೆ. ಹಸಿರುವಾಣಿ ಮೆರವಣಿಗೆ ಜೊತೆ ಜೊತೆಯಲ್ಲೇ ಒಂದು ಕುಣಿತ ಭಜನೆಯನ್ನು ಕೂಡ ಆ ಎರಡನ್ನು ಜೋಡಿಸಿಕೊಂಡು ಒಂದೇ ಮೆರವಣಿಗೆಯನ್ನು ಮಾಡಿಕೊಂಡು 3 ಗಂಟೆಗೆ ನಾವು ಆರಂಭಿಸಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೇವೆ. ಇದರ ಹಸಿರುವಾಣಿ ಮೆರವಣಿಗೆ ಮುಖ್ಯ ಉದ್ದೇಶ ನಿಮಗೆಲ್ಲರಿಗೂ ಗೊತ್ತು. ನಾವು ಪ್ರತಿ ಸಲ 9 ದಿನದ ಕಾರ್ಯಕ್ರಮದಲ್ಲಿ ಒಂದು ದಿನ ಮಾತ್ರ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದೆವು. ಅದು ಚಂಡಿಕಾ ಯಾಗದ ವಿಶೇಷ ದಿನದಂದು ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದೆವು. ನಾವು ಮಧ್ಯಾಹ್ನಕ್ಕೆ ಅದನ್ನು ಕಾರ್ಯಕ್ರಮವನ್ನು ತಗೊಳ್ತಾ ಇದ್ದೇವೆ. ಈ ಸಲ ನಾವು ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ, ಪ್ರತಿದಿನ ಕೂಡ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಪ್ರತಿದಿನ ರಾತ್ರಿ ಹೊತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಒಂದು 3 ದಿನ ಹಗಲೊತ್ತು ಕೂಡ ನಾವು ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಒಂದು ಮಕ್ಕಳ ದಸರಾ ದಿನ ಮಧ್ಯಾಹ್ನಕ್ಕೆ, ಮತ್ತೆ ಮಹಿಳಾ ದಸರಾ ದಿನ ಮಧ್ಯಾಹ್ನಕ್ಕೆ, ಇನ್ನೊಂದು ದಿನ ವಿಶೇಷವಾಗಿ ಒಂದು ಭಜನಾ ಉತ್ಸವ ಅಂತ ಹೇಳಿ ಬೆಳಗಿನಿಂದ ಸಂಜೆವರೆಗೆ ನಾವು ತಗೊಳ್ತೇವೆ. ಮಧ್ಯಾಹ್ನದವರೆಗೆ ಕುಳಿತು ಭಜನೆ ಆಡುವಂಥವರಿಗೆ, ಮಧ್ಯಾಹ್ನ ನಂತರ ಕುಣಿತ ಭಜನೆಯ ಒಂದು ಭಜನೋತ್ಸವ ಅಂತ ಸ್ಪರ್ಧೆ ಅಲ್ಲ, ಒಟ್ಟು ಆಯ್ದ ತಂಡಗಳನ್ನು ಒಂದು ಎಂಟೆಂಟು ತಂಡಗಳನ್ನು ಹಾಕಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಈಗ 3 ದಿನ ಮುಖ್ಯವಾಗಿ ಹಗಲು ಹೊತ್ತಿನ ಅನ್ನದಾನವನ್ನು ಕೂಡ ನಾವು ಮಾಡ್ತೇವೆ. ಅನ್ನದಾನ ಮಧ್ಯಾಹ್ನದ ಹೊತ್ತಿಗೆ ಯಾಕೆ ಇಲ್ಲ ಅಂದರೆ ಬೇರೆ ನಮ್ಮ ಕಾರ್ಯಕ್ರಮ ಇರುವುದಿಲ್ಲ. ಉಳಿದಂತೆ ನಮ್ಮ ಶಾರದಾಂಬ ಇದರಿಂದ ಮಧ್ಯಾಹ್ನದ ಕಾರ್ಯಕ್ರಮ ಏನು ಇರುವುದಿಲ್ಲ, ಹೆಚ್ಚಾಗಿ ಸಂಜೆ ಕಾರ್ಯಕ್ರಮನೇ ಇರುವ ಕಾರಣ ಸಂಜೆ ಹೊತ್ತಿಗೆ ಎಲ್ಲ ದಿನವೂ ಕೂಡ ಅನ್ನ ಸಂತರ್ಪಣೆಯನ್ನು ತಗೊಳ್ತೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ ಎಲ್ಲ ಊರಿನ ಭಕ್ತಾದಿಗಳು ಕೈ ಜೋಡಿಸಿಕೊಂಡು ಅನ್ನ ಸಂತರ್ಪಣೆಯಲ್ಲಿ ಕೂಡ ಅವರ ಸಹಕಾರವನ್ನು ನಾವು ಹೋದಲ್ಲಿ ಎಲ್ಲ ಬಯಸ್ತಾ ಇದ್ದೇವೆ. ಮತ್ತೆ ಏನಂತ ಹೇಳಿದ್ರೆ, ಆವತ್ತು ರಾತ್ರಿಯೇ ನಮ್ಮ ಕಾರ್ಯಕ್ರಮ ಸಂಜೆ ಸಭಾ ಕಾರ್ಯಕ್ರಮದ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭ ನಡೀಲಿಕ್ಕಿದೆ. ನಮ್ಮ ಸ್ಥಳೀಯವಾದಂಥ ಒಂದಷ್ಟು ಅತಿಥಿಗಳನ್ನು ನಾವು ಈಗಾಗಲೇ ಪ್ರತಿ ವರ್ಷ ನಾವು ಹಾಗೆ ಮಾಡೋದು, ಆಮಂತ್ರಣ ಪತ್ರಿಕೆಯಲ್ಲಿ ಆರಂಭದ ಉದ್ಘಾಟನಾ ಕಾರ್ಯಕ್ರಮ ಮತ್ತು ಸಮಾರೋಪ ಕಾರ್ಯಕ್ರಮದ ಅತಿಥಿಗಳನ್ನು ನಾವು ಸಪರೇಟಾಗಿ ಒಂದು ಆಮಂತ್ರಣ ಪತ್ರಿಕೆಯನ್ನು ಮಾಡಿಕೊಂಡು ಅದರಲ್ಲಿ ಅವರ ಹೆಸರುಗಳನ್ನು ಮುದ್ರಿಸುವುದು ಮಾಮೂಲಿ. ಹಾಗೆ ಈ ವರ್ಷ ಕೂಡ ನಾವು ಸ್ಥಳೀಯವಾದಂಥ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸ್ಥಳೀಯವಾದಂಥ ಅತಿಥಿಗಳನ್ನು ನಾವು ಕರೀತೇವೆ. ಹಾಗೆ ಕೊನೆಯ ದಿನದ ಸಮಾರೋಪ ಕಾರ್ಯಕ್ರಮ ಕೂಡ ಸ್ವಲ್ಪ ಈ ಸಲ ಒಂದು ಸಣ್ಣ ಇದಿದೆ, ಇದು ಕೋಡ್ ಆಫ್ ಕಂಡಕ್ಟ್ ಏನೋ ಬಂದಿದೆ ಇದು ಚುನಾವಣೆ ಇದರಿಂದಾಗಿ. ಹಾಗಾಗಿ ನೋಡೋಣ, ಆ ಸಂದರ್ಭಕ್ಕೆ ಯಾರ್ಯಾರು ಸಿಗ್ತಾರೆ, ಹೇಗೆ ಅದನ್ನು ಮಾಡ್ಕೊಳ್ಬೋದು ಅನ್ನೋದರ ದೃಷ್ಟಿಯಿಂದ ಒಂದಷ್ಟು ಗಣ್ಯರನ್ನೆಲ್ಲ ಕರ್ಕೊಂಡು ಹೋದು ಸಮಾರೋಪ ಸಮಾರಂಭ ಕೂಡ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆ ಇದೆ. ಆ ನಂತರ ಇನ್ನೊಂದೇನು ಅಂತಂದ್ರೆ, ಅದೇ ನಾನು ಭಜನಾ ಕಾರ್ಯಕ್ರಮದ ಒಂದು ದಿನ ಹಗಲಿನ ಹೊತ್ತು ಕಾರ್ಯಕ್ರಮ, ಅದು ಕೂಡ ಎಲ್ಲರ ಕೂಡ ಸಹಕಾರ ಇನ್ನೊಂದು ವಿಶೇಷವಾದಂಥ ನಮ್ಮ ಈ ವರ್ಷದ ಪ್ರತ್ಯೇಕ ಕಾರ್ಯಕ್ರಮ ಅಂತ ಹೇಳಿದ್ರೆ ಒಂದು ನಮ್ಮ ಚಂಡಿಕಾ ಯಾಗವನ್ನು. ಚಂಡಿಕಾ ಯಾಗವನ್ನು ನಾವು ಮಧ್ಯಾಹ್ನ ಹೊತ್ತು ಮಾಡೋದು, ರಾತ್ರಿ ಹೊತ್ತು ಮಾಡ್ತಾ ಇದ್ದೇವೆ. ಒಂಥರ ವಿಶಿಷ್ಟ ರೀತಿಯಲ್ಲಿ ನಾವು ಈ ಸಲ ಅದನ್ನು ಮಾಡಬೇಕು ಅಂತ ಇದ್ದೇವೆ. ತುಂಬ ಚೆನ್ನಾಗಿ ಎಲ್ಲ ಬಂದಂಥ ಭಕ್ತಾದಿಗಳನ್ನು ಪೂರ್ತಿಯಾಗಿ ಅದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಕಾರ್ಯಕ್ರಮವನ್ನು ವಿಶಿಷ್ಟ ರೀತಿಯಲ್ಲಿ ಮಾಡಬೇಕು ಅನ್ನುವಂಥ ಆಲೋಚನೆ ಇದೆ. ಅದು ಕೂಡ ಎಲ್ಲ ಸಾರ್ವಜನಿಕರಲ್ಲಿ ನಮ್ಮೊಂದು ವಿನಂತಿ ಅಂತ ಹೇಳಿದ್ರೆ ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ತಾವು ಭಾಗವಹಿಸಿಕೊಳ್ಬೇಕು ಅನ್ನುವಂಥ ಒಂದು ಇದು. ಮತ್ತು ಕೊನೆಗೆ ಏನಂತ ಹೇಳಿದ್ರೆ ಒಂದು ದಿನದ ಆರ್ಕೆಸ್ಟ್ರಾ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೇವೆ. ಪ್ರತಿದಿನ ನಾವು ಸಾಮಾನ್ಯವಾಗಿ ನಮ್ಮ ಮಂಗಳೂರು ಈ ಭಾಗದ ಸ್ಥಳೀಯವಾದಂಥ ಒಂದು ತಂಡಗಳನ್ನು ಕರೆದು ಆದರೂ ಕೂಡ ಅದ್ದೂರಿಯಾಗಿ ಮಾಡ್ತೇವೆ. ಸುಮಾರು 1.5 ಲಕ್ಷ 2 ಲಕ್ಷ ರೂಪಾಯಿ ಖರ್ಚು ಮಾಡಿಕೊಂಡು ಪ್ರತಿ ವರ್ಷ ಮಾಡ್ತೇವೆ. ಈ ಸಲ ಹಾಗೆ ಅಲ್ಲ. ಈ ಸಲ ನಾವೇನು ಮಾಡಿದ್ದೇವೆ ಅಂತ ಹೇಳಿದ್ರೆ ಸರಿಗಮಪ ಇದರಲ್ಲಿ ಇರುವಂಥ ಸ್ಟಾರ್ ಸಿಂಗರ್ಸ್ಗಳನ್ನು ಒಂದು 4-5 ಜನರನ್ನು ಈಗಾಗಲೇ ನಾವು ಕಾಂಟ್ಯಾಕ್ಟ್ ಮಾಡ್ಕೊಂಡಿದ್ದೇವೆ. ದರ್ಶನ್ ನಾರಾಯಣ್ ಅವರ ನೇತೃತ್ವದಲ್ಲಿ, ಅಂದರೆ ಸರಿಗಮಪ ಅದರಲ್ಲಿ ಪ್ರಶಸ್ತಿಯನ್ನು ಪಡ್ಕೊಂಡಂಥ ಫಸ್ಟ್ ಬಂದಂಥ ಅದೇ ತಂಡದಲ್ಲಿ ಒಂದು 4-5 ಜನರನ್ನು ಪ್ರತಿ ವರ್ಷದವರನ್ನು ಕೂಡ ವಿನ್ನರ್ಸನ್ನು ನಾವು ತಗೊಂಡಿದ್ದೇವೆ. ಅದರ ಜೊತೆ ಜೊತೆಯಲ್ಲೇ ಈಗಾಗಲೇ ಮಧುಣ್ಣನವರೆಲ್ಲ ಈಗ ಮಾತನಾಡಿದ್ದಾರೆ, ನಮ್ಮ ಗುರುಕಿರಣ್ ಅವರನ್ನು ಕೂಡ ಒಂದು ಅತಿಥಿಯಾಗಿ ಕರಿಬೇಕು ಅನ್ನುವಂಥ ಆಲೋಚನೆ ಇದೆ. ಅವರನ್ನು ಕೂಡ ಆ ಸಂದರ್ಭದಲ್ಲಿ ನಾವು 10 ದಿನ ಮೊದಲೇ ನೀವು ಅದನ್ನು ಮಾತಾಡಿ ನಾವು ಬರ್ತೇವೆ ಅಂತೇಳಿ ಮಾತಾಡ್ಕೊಂಡಿದ್ದೇವೆ. ಒಂದು ಗುರುಕಿರಣ್ ಅವರನ್ನ ಮಾತಾಡಬೇಕು. ಒಂದು ವೇಳೆ ಅವರು ಆ ಸಂದರ್ಭದಲ್ಲಿ ಏನಾದರೂ ಬೇರೆ ದೊಡ್ಡ ಕಾರ್ಯಕ್ರಮ ಇದು ಸಿಗಲಿಲ್ಲ ಅಂತ ಆದರೆ ಇನ್ನು ಬೇರೆ ಕೂಡ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಒಂದು ವಿಜಯಪ್ರಕಾಶ್ ಅವರನ್ನು ಕೂಡ ಮಾತಾಡಿಸಲಿಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಇನ್ನೊಬ್ಬ ನಮ್ಮ ಅರ್ಜುನ್ ಜನ್ಯ ಇವರನ್ನು ಕೂಡ ಮಾತನಾಡಿಸುವಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಈ ಎಲ್ಲ ಇದರ ಜೊತೆಯಲ್ಲಿ ಒಟ್ಟು ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಹೇಗೂ ಅದ್ದೂರಿಯಾಗಿ ನಾವು ನಡೆಸ್ತಾ ಇದ್ದೇವೆ, ಅಷ್ಟೇ ಅದ್ದೂರಿಯಾಗಿ ಧಾರ್ಮಿಕ ಕಾರ್ಯಕ್ರಮವನ್ನು ಕೂಡ ಜೊತೆಯಲ್ಲಿ ನಾವು ಇಟ್ಟುಕೊಂಡಿದ್ದೇವೆ. ಎಲ್ಲರ ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಾವು ಮಾಡಬೇಕು ಅನ್ನೋ ಒಂದು ಆಲೋಚನೆ ಇದೆ. ಈಗಾಗಲೇ ನಮ್ಮ ತಂಡ ಈ ಕಾರ್ಯಕ್ರಮ ಹೀಗೆ ಇದೆ, ಈ ಸಲದ ಕಾರ್ಯಕ್ರಮ ಹೀಗೆ ಇದೆ ಅನ್ನುವಂಥ ಒಂದು ವಿಷಯ ಹೊರಗೆ ಬಂದು ಒಳ್ಳೆಯ ಈ ಸಲದ ನಮ್ಮ ದಸರಾ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತದೆ ಅನ್ನುವಂಥ ಒಂದು ವಾತಾವರಣ ಈಗಾಗಲೇ ಕ್ರಿಯೇಟ್ ಆಗಿದೆ. ಅದಕ್ಕೆ ಸರಿಯಾಗಿ ನಾವು ಮಾಡಬೇಕಾದ್ದು ಕೂಡ ನಮ್ಮ ಕರ್ತವ್ಯ. ಹಾಗಾಗಿ ಎಲ್ಲ ನಮ್ಮ ಊರಿನ ಭಕ್ತಾದಿಗಳ ಮತ್ತು ಎಲ್ಲ ನಮ್ಮ ಸಮಿತಿಯವರ ಸಹಕಾರದೊಂದಿಗೆ ಅತ್ಯಂತ ಚೆನ್ನಾಗಿ ಕಾರ್ಯಕ್ರಮ ಮೂಡಿ ಬರಬೇಕು ಅನ್ನುವಂಥ ಒಂದು ಆಲೋಚನೆಯಿಂದ ತಾವು ಕೂಡ ಪತ್ರಿಕಾ ಮಾಧ್ಯಮದವರೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು, ಈ ವರ್ಷದ ವಿಶೇಷತೆಯನ್ನು ತುಂಬ ಚೆನ್ನಾಗಿ ನಾವು ತಮ್ಮ ಮಾಧ್ಯಮಗಳ ಮೂಲಕ ಇರ್ಬೋದು, ಚಾನಲ್ಗಳ ಮೂಲಕ ಇರ್ಬೋದು, ಚೆನ್ನಾಗಿ ಇದನ್ನು ಒಂದು ಮೂಡಿ ಬರುವ ರೀತಿಯಲ್ಲಿ ಮಾಡಿಕೊಂಡು ನಾವೆಲ್ಲರೂ ಕೂಡ ಮಾಡಿಕೊಂಡು ಬರುವಂಥ ಒಂದು ದಸರಾ ಕಾರ್ಯಕ್ರಮ, ಏನೋ ಮೈಸೂರು ಅಥವಾ ಮಡಿಕೇರಿ ಕಾರ್ಯಕ್ರಮ, ನಾಳೆ ನಾವು ನಡೆಸುವಂಥ ಕಾರ್ಯಕ್ರಮ, ಆದರೆ ನಮ್ಮ ಸಹಭಾಗಿತ್ವ ಮತ್ತು ನಮ್ಮ ಅದಕ್ಕೆ ಕೊಡುಗೆ ಏನು ಅನ್ನೋದನ್ನು ನಾವೆಲ್ಲರೂ ಕೂಡ ಗಮನದಲ್ಲಿಟ್ಟುಕೊಂಡು ತಮ್ಮ ಸೇವೆಗಳನ್ನು ಅದರಲ್ಲಿ ನಿರಂತರವಾಗಿ ಕೊಡ್ತಾ ಕಾರ್ಯಕ್ರಮ ಒಳ್ಳೇದು ಮಾಡಬೇಕಾದಂಥ ಎಲ್ಲ ಯಶಸ್ಸುಗೊಳಿಸಬೇಕಾದಂಥ ಎಲ್ಲ ಕರ್ತವ್ಯಗಳು ಮತ್ತು ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಮಾಡಬೇಕು ಅನ್ನುವಂಥ ಒಂದು ಆಲೋಚನೆಯೊಂದಿಗೆ ನಿಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯ ಅಂಥದ್ದೇ ಒಂದು ಕಾರ್ಯಕ್ರಮ ಸುಳ್ಯದಲ್ಲಿ ನಡೀತಾ ಇದೆ, ಸುಳ್ಯದ ನಗರದಲ್ಲಿ ನಡೀತಾ ಇದೆ. ಹಾಗಿರುವಾಗ ತಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಮ್ಮ ಆಲೋಚನೆಯೇ ಅದೇ. ನಮ್ಮ ಸುಳ್ಯದ 20 ವಾರ್ಡ್ಗಳಲ್ಲಿ ಕೂಡ ನಾವು ಅಲ್ಲಲ್ಲಿ ಅಲ್ಲಲ್ಲಿ ವಾರ್ಡ್ ಸಮಿತಿಗಳನ್ನು ಮಾಡಿಕೊಂಡಿದ್ದೇವೆ. ವಿಶೇಷವಾಗಿ ಈ ಸಲ ಪ್ರತಿ ಮನೆಗೂ ಕೂಡ ಆಮಂತ್ರಣ ಪತ್ರಿಕೆ ತಲುಪಬೇಕು ಮತ್ತು ಕಾರ್ಯಕ್ರಮದಲ್ಲಿ ಪ್ರತಿ ಮನೆಯಿಂದ ಪ್ರತಿಯೊಬ್ಬರು ಕೂಡ ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥ ಒಂದು ಕೋರಿಕೆಯನ್ನು ಅಲ್ಲಲ್ಲಿ ಅಲ್ಲಲ್ಲಿ ನಾವು ಮಾಡಿಕೊಂಡಿದ್ದೇವೆ. ಹಾಗಾಗಿ ಪೂರ್ತಿಯಾಗಿ ಎಲ್ಲ ನಮ್ಮ ನಾಡಿನ ಪ್ರತಿಯೊಬ್ಬರು ಕೂಡ ನಮ್ಮ ದಸರಾವನ್ನು ನೋಡಬೇಕು. ಅದರ ಜೊತೆಯಲ್ಲಿ ಇನ್ನೊಂದು ಕೋರಿಕೆ ಅಂತ ಹೇಳಿದರೆ, ಕೊನೆಯ ದಿನದ ಏನು ಶೋಭಾಯಾತ್ರೆ ಇದೆ, ಆ ಶೋಭಾಯಾತ್ರೆಯನ್ನು ಸ್ವಲ್ಪ ಬದಿಯಲ್ಲಿ ನಿಂತು ನೋಡದೆ ನಮ್ಮ ಶೋಭಾಯಾತ್ರೆಯಲ್ಲಿ ಉದ್ದಕ್ಕೆ ಮೆರವಣಿಗೆಯಲ್ಲಿ ಹೆಜ್ಜೆಗಳನ್ನು ಹಾಕುವಂಥ ಕೆಲಸ ಈ ಸಲದಿಂದ ಆಗಬೇಕು. ಎಲ್ಲರೂ ಕೂಡ ಚೆನ್ನಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ ಅಂತ ಹೇಳ್ತಾ ಎಲ್ಲರ ಸಹಕಾರವನ್ನು ಮತ್ತೆ ನಾನು
ದಸರಾವನ್ನು ವಿಶೇಷವಾಗಿ ಆಚರಿಸಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಸುಳ್ಯ ತಾಲೂಕಿನ ಎಲ್ಲ ಸಾಮಾಜಿಕ ಹಾಗೂ ಧಾರ್ಮಿಕ ಧುರೀಣರನ್ನು ಸೇರಿಸಿಕೊಂಡು, ಹಿರಿಯರನ್ನು ಕೂಡ ಸೇರಿಸಿಕೊಂಡು ಹೊಸ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಸೊ ಅದರಲ್ಲಿ ನನ್ನನ್ನು ನೀವೆಲ್ಲರೂ ಸೇರಿ ಅಧ್ಯಕ್ಷನಾಗಿ ಮಾಡಿದ್ರಿ. ಪ್ರಪ್ರಥಮವಾಗಿ ನಾನು ಎಲ್ಲರಿಗೆ ಅಭಿನಂದನೆ ಹೇಳ್ತಾ, ಬಂದಿರುವಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ನಿಮ್ಮಲ್ಲಿ ಪ್ರಪ್ರಥಮವಾಗಿ ವಿನಂತಿ ಮಾಡುವುದು, ಸೊ ಯಾವುದೇ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳಿದರೆ ನಮಗೆ ಮಾಧ್ಯಮಗಳು ಅತ್ಯಗತ್ಯ. ಮಾಧ್ಯಮದಲ್ಲಿ ನೀವೆಲ್ಲರೂ ಕೂಡ ಸುಳ್ಯ ತಾಲೂಕಿನಾದ್ಯಂತ ಈ ಕಾರ್ಯಕ್ರಮದ ಬಗ್ಗೆ ಪ್ರಚಾರವನ್ನು ಕೊಟ್ಟು ಪ್ರತಿಯೊಂದು ಮನೆ ಮನೆ ಕೂಡ ಈ ಕಾರ್ಯಕ್ರಮದ ವಿಶೇಷತೆ ಹಾಗೂ ಕಾರ್ಯಕ್ರಮ ಹೇಗೆ ನಡೆಯುತ್ತದೆ ಅಂತ ಹೇಳುವಂಥದ್ದನ್ನು ನೀವು ತಿಳಿಸಬೇಕು ಅಂತ ಪ್ರಪ್ರಥಮವಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ. ತದನಂತರ ನಾನು ಸುಳ್ಯ ತಾಲೂಕಿನ ಎಲ್ಲ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ಳೋದು, ಈ ವರ್ಷ ವಿಶೇಷವಾಗಿ ಸುಳ್ಯ ದಸರಾ ಹಬ್ಬವನ್ನು ನಾವು ನಡೆಸ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಪ್ರತಿ ದಿವಸವೂ ಕೂಡ ಈ ದಸರಾ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು. ನಿಮಗೆ ಗೊತ್ತಿದೆ, ದಸರಾ ಕಾರ್ಯಕ್ರಮ ಪ್ರತಿ ದಿವಸವೂ ಕೂಡ ಸಂಜೆ ರಾತ್ರಿ ಲೇಟಾಗಿ ಮುಗಿಯುವಾಗ ಮನೆಗಳಲ್ಲಿ ಈಗಾಗಲೇ ನಮ್ಮ ಸೇವಾ ಸಮಿತಿ ಅಧ್ಯಕ್ಷರು ಕೂಲಂಕುಷವಾಗಿ ಹೇಳಿದ್ದಾರೆ. ನನ್ನ ವಿನಂತಿ ಎಲ್ಲ ಸಂಘ ಸಂಸ್ಥೆಗಳಿಗೆ, ತಾವೆಲ್ಲರೂ ಕೂಡ ಇದು ತಮ್ಮ ದಸರಾ, ನಿಮ್ಮ ಸುಳ್ಯದ ದಸರಾ ಅಂತ ವಿಚಾರ ಮಾಡಿಕೊಂಡು ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ನಿಮ್ಮ ಭಾಗವಹಿಸುವಿಕೆ ನಮಗೆ ಬಹಳ ಅವಶ್ಯಕತೆ. ಅದೇ ತರ ಕೊನೆಯ ದಿವಸದ ಆ ವಿಜೃಂಭಣೆಯ ನಾವೇನು ಟ್ಯಾಬ್ಲೋಗಳು ಹೋಗ್ತಾ ಇರ್ತದೆ, ನೀವೆಲ್ಲರೂ ಕೂಡ ಸುಳ್ಯ ತಾಲೂಕಿನ ಪ್ರತಿಯೊಬ್ಬರು ಕೂಡ ದಯವಿಟ್ಟು ನಿಮ್ಮ ಮನೆಯವರನ್ನ ಕಾರಿನಲ್ಲಿ ಕೂರಿಸಿಕೊಂಡು ರೋಡಲ್ಲಿ ಕಾರಿನಲ್ಲೇ ಹೋಗ್ತಾ ಟ್ಯಾಬ್ಲೋಗಳನ್ನು ತೋರಿಸಬೇಡಿ. ರಸ್ತೆಗಳಲ್ಲಿ ಕಷ್ಟ ಆಗುತ್ತೆ. ಅದಕ್ಕಿಂತ ನೀವುಗಳು ಕೂಡ ನಮ್ಮ ಜೊತೆ ಬಂದು ರಸ್ತೆಯಲ್ಲಿ ನಾಲ್ಕು ಹೆಜ್ಜೆಯನ್ನು ಹಾಕಿ ನಿಮ್ಮ ವಾಹನಗಳನ್ನ ಬದಿಯಲ್ಲೆಲ್ಲಾದ್ರೂ ಪಾರ್ಕ್ ಮಾಡಿ ಈ ಒಂದು ಶೋಭಾಯಾತ್ರೆ ವಿಜೃಂಭಣೆಯಾಗಿ ನಡಿಬೇಕು, ನಡಿಲಿಕ್ಕೆ ಪ್ರತಿಯೊಬ್ಬರ ಸುಳ್ಯ ತಾಲೂಕಿನ ಜನತೆಯ ಸಹಕಾರ ಬೇಕು ಅಂತ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಮತ್ತೆ ಇನ್ನು ನಾನು ಸುಳ್ಯದ ನಗರ ಆಡಳಿತ, ಸುಳ್ಯ ತಾಲೂಕಿನ ಆಡಳಿತ, ಸುಳ್ಯ ಪೊಲೀಸ್ ಇಲಾಖೆ, ರೆವಿನ್ಯೂ ಇಲಾಖೆ ತಮ್ಮೆಲ್ಲರಲ್ಲಿ ನಾನು ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ. ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು. ವಿವಿಧ ಅಡಚಣೆಗಳಿರ್ಬೋದು, ಅದು ಕೋಡ್ ಆಫ್ ಕಂಡಕ್ಟ್ ಇರ್ಬೋದು, ಬೇರೆ ಯಾವುದೋ ಕ್ಷೇತ್ರದಲ್ಲಿ ಬೇರೆ ಯಾವುದೋ ಜಾಗದಲ್ಲಿ ಯಾವುದೋ ತೊಂದರೆಗಳಾದಾಗ ಅದನ್ನು ಇಲ್ಲಿಗೆ ಅನುಭವಿಸಬೇಡಿ. ಪ್ರತಿಯೊಂದು ನೀವು ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ನಗರ ಆಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ನೀವೆಲ್ಲರೂ ಕೂಡ ನಿಮ್ಮ ದಸರಾ, ನಿಮ್ಮ ಮನೆಯ ದಸರಾ, ನಿಮ್ಮ ಸುಳ್ಯದ ದಸರಾ ಅಷ್ಟು ಅಚ್ಚುಕಟ್ಟಾಗಿ ನಡಿಬೇಕು ಅಂತ ನೀವು ನಮ್ಮ ಸಮಿತಿಯ ಜೊತೆ ಕೈ ಜೋಡಿಸಬೇಕು ಅಂತ ಈ ಮೂಲಕ ಮತ್ತೆ ನಾನು ಎಲ್ಲ ಆಡಳಿತ ವರ್ಗದವರಿಗೆ ಈ ಮೂಲಕ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಅದ ನಂತರ ನಮ್ಮ ಈ ಸಮಿತಿಗೆ ಈಗಾಗಲೇ ಒಂದಷ್ಟು ಸಂಘ ಸಂಸ್ಥೆಗಳು, ಊರಿನ ಹಿರಿಯರು ಎಲ್ಲರೂ ಕೈ ಜೋಡಿಸಿದ್ರಿ. ಇನ್ನೂ ಕೂಡ ಮತ್ತಷ್ಟು ನಿಮ್ಮ ಸಹಕಾರವನ್ನು ಕೇಳ್ತಾ ಆ ಕಾರ್ಯಕ್ರಮ ಚೆನ್ನಾಗಿ ಆಗುವುದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಮತ್ತೆ ಕೇಳ್ತಾ ಎಲ್ಲರೂ ಈ ದಸರಾ ಉತ್ಸವದಲ್ಲಿ ಬಂದು ಭಾಗಿಯಾಗೋಣ, ಈ ದಸರಾವನ್ನ ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.
ಶಾರದಾಂಬ ಉತ್ಸವದ
ಈ ಕಾರ್ಯಕ್ರಮಕ್ಕೆ ನಾವು ವಿಶೇಷವಾಗಿ ವಿಶೇಷವಾಗಿ ನಡೆಸಲು ಆಲೋಚಿಸಿದರಲ್ಲಿ ಒಂದನೇದು ವಿವಿಧ ರೀತಿಯ ವಿಭಿನ್ನ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮವು ಹಾಗೂ ಬಂದ ಭಕ್ತಾದಿಗಳಿಗೆ ತೊಂದರೆಯಾಗದಂತೆ ಎಲ್ಲ ದಿವಸವೂ ರಾತ್ರಿ ಅನ್ನದಾನದ ವಿಷಯವೂ ಮಾಡಿದರಲ್ಲಿ ನಮಗೆ ಸಾಧಾರಣವಾಗಿ ಊರಿನ ಕೆಲವು ಹಲವು ನಾಗರಿಕರು ಮುಂದೆ ಬಂದು ಪ್ರಾಯೋಜಕ ಮಾಡುವುದು ಒಪ್ಪಿಕೊಂಡಿರುತ್ತಾರೆ. ಇನ್ನು ಮುಂದೆ ಇನ್ನೂ ಹೆಚ್ಚಿನ ಪ್ರಾಯೋಜಕರು ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಸಹಕರಿಸಬೇಕೆಂದು ಹಾಗೂ ನಾವು ನಮ್ಮ ಇಬ್ಬರು ಮೊದಲು ಮಾತನಾಡಿದವರು ಹೇಳಿದಂತೆ ಎಲ್ಲರೂ ಸ್ವತಃ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ನೋಡಿ, ಶೋಭಾಯಾತ್ರೆಯಲ್ಲೂ ಸ್ವತಃ ಭಾಗವಹಿಸಿ ಎಲ್ಲರನ್ನು ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ನಡೆಸಿದ್ದೇವೆ ಅಂತೇಳಿ ತೋರಿಸಿಕೊಡಬೇಕಾಗಿ ಎಲ್ಲರನ್ನೂ ನಾನು ಬೇಕು.
2024 ಸುಳ್ಯ ದಸರಾ ಮಹೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತಾ, ಒಂದು ಸಂತೋಷದ ವಿಚಾರ ಅಂತ ಹೇಳಿದರೆ, ಸುಳ್ಯ ಸಾರ್ವಜನಿಕ ಶ್ರೀ ಶಾರದಾಂಬ ಸೇವಾ ಸಮಿತಿ 5 ದಶಕಗಳನ್ನು ಪೂರೈಸಿ 53ನೇ ವರ್ಷದ ಪಾದಾರ್ಪಣೆಯಲ್ಲಿ ನಾವಿದ್ದೇವೆ. 2 ವರ್ಷ ಕೊರೋನಾದಂಥ ಒಂದು ಮಹಾರೋಗ ಇಡೀ ದೇಶದಲ್ಲಿ ಹಬ್ಬಿದಾಗ ಧಾರ್ಮಿಕ ಉತ್ಸವಗಳು ಮೊಟಕುಗೊಳಿಸ್ತಾ ಇತ್ತು. ಆದರೂ ನಾವು ನಮ್ಮ ಸಮಿತಿಯ ಕೆಲವು ಪದಾಧಿಕಾರಿಗಳು ಸೇರಿ ಒಂದು ದಿನದ ಶಾರದಾ ಪ್ರತಿಷ್ಠೆಯನ್ನು ಮಾಡಿ 2 ವರ್ಷ ಆಚರಣೆಯನ್ನು ಮಾಡಿ ನಾಡಿನ ಜನತೆಗೆ ಶಾರದಾ ಮಾತೆ ಅನುಗ್ರಹ ಬರುವಂತೆ ನಾವು ಮಾಡಿದ್ದೇವೆ. ಬಹಳ ಸಂತೋಷ ಆಗ್ತಾ ಇದೆ ಇವತ್ತು. ಏನಂತ ಹೇಳಿದ್ರೆ, ನಮ್ಮ ಅಧ್ಯಕ್ಷರು ಹೇಳಿದಂತೆ ವಿಶೇಷವಾದಂತಹ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ನೂತನವಾಗಿ ಈ ಸಮಿತಿಯಲ್ಲಿ ಸುಳ್ಯ ನಗರ ಇರ್ಬೋದು, ತಾಲೂಕಿನ ವಿವಿಧ ಕಡೆಯಲ್ಲಿ ಇರತಕ್ಕಂಥ ಗಣ್ಯ ವ್ಯಕ್ತಿಗಳು ಎಲ್ಲರೂ ಒಟ್ಟು ಸೇರಿಸಿ ಕೈ ಜೋಡಿಸಿ ಶಾರದಾ ಮಾತೆಯ ಈ ಉತ್ಸವದ ಸುಳ್ಯ ದಸರಾ ಮಹೋತ್ಸವದಲ್ಲಿ ಒಗ್ಗೂಡಿದ್ದಾರೆ. ಸುಳ್ಯದ ನಾಡಿನ ಸಮಸ್ತ ಜನರಿಗೆ ಇವರೊಂದು ಸಂಘಟನೆಯಲ್ಲಿ ಉತ್ತಮವಾದಂತಹ 9 ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನರನ್ನು ಹೆಚ್ಚಿನ ರೀತಿಯಲ್ಲಿ ಆಕರ್ಷಣೆ ಮಾಡಿ, ಈಗಾಗಲೇ ಸುಳ್ಯ ದಸರಾ ಅಂತ ಹೇಳಿದರೆ ಸುಳ್ಯದ ಎರಡನೇ ಜಾತ್ರೆ ಅಂತೇಳಿ ತಾವೇ ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ದೀರಾ. ಈ ಎರಡನೇ ಜಾತ್ರೆಗೆ ಮತ್ತೊಮ್ಮೆ ಮೆರುಗು ಕೊಡುವಂಥ ದೃಷ್ಟಿಯಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ಆಚರಣೆ ಮಾಡತಕ್ಕಂಥ ಈ ಕಾರ್ಯಕ್ರಮಕ್ಕೆ ಬೃಹತ್ತಾದಂಥ ಒಂದು ಚಪ್ಪರದ ವ್ಯವಸ್ಥೆಯನ್ನು ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಬಂದಿರತಕ್ಕಂಥ ಜನಸಾಮಾನ್ಯರಿಗೆ, ಭಕ್ತರಿಗೆ ಯಾವುದೇ ತೊಂದರೆ ಬರಬಾರದು. ಮಳೆಗಾಲದ ಸಂದರ್ಭದಲ್ಲಿ ಬಹಳ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡುವಾಗ ಆ ಕಾರ್ಯಕ್ರಮ ವೀಕ್ಷಣೆ ಮಾಡತಕ್ಕಂತೆ ಒಂದು ಭವ್ಯವಾದಂಥ ಒಂದು ಸುಂದರವಾದ ವೇದಿಕೆಯನ್ನು ಸಹ ನಾವು ರಚನೆ ಮಾಡಲಿಕ್ಕಿದ್ದೇವೆ. ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೇವೆ. ಒಟ್ಟು ನಮ್ಮ ಈ 9 ದಿನಗಳ ಕಾರ್ಯಕ್ರಮಗಳ ವೆಚ್ಚ ಸುಮಾರು 30ರಿಂದ 35 ಲಕ್ಷ ವೆಚ್ಚದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಇದಕ್ಕೆ ಸಮಸ್ತ ಜನರ ಸಹಕಾರ ಸಹ ನಮಗೆ ನೀಡ್ತಾ ಇದ್ದಾರೆ. ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಈ ವರ್ಷ ಈಗಾಗಲೇ ನಮ್ಮ ಸಮಿತಿಯ ದಸರಾ ಸಮಿತಿಯ ಕಾರ್ಯದರ್ಶಿ ಖಜಾಂಚಿ ಸುನೀಲ್ರು, ಮೂಡು ರಾಧಾಕೃಷ್ಣ ನಾವೆಲ್ಲರೂ ಮತ್ತು ನಮ್ಮ ಅಧ್ಯಕ್ಷರು ಕೇಕಡ್ಕ ನಾರಾಯಣ ಸುಳ್ಯ ನಗರದಲ್ಲಿರತಕ್ಕಂಥ ಶಬ್ದ ಚಿತ್ರಗಳ ಸಂಘಟನೆಯ ಸಂಘಟಕರನ್ನ ಭೇಟಿಯಾದಾಗ ಈ ವರ್ಷ ಕಳೆದ ವರ್ಷಕ್ಕಿಂತ ಹೆಚ್ಚಿನ ಒಂದು ನಿಧಿ ಸಂಗ್ರಹವನ್ನು ಮಾಡಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಒಂದು ದಿನ ಮುಂಚಿತವಾಗಿ ಆರ್ಕೆಸ್ಟ್ರಾ ದಿನ ಅವರು ಸುಳ್ಯದ ಪ್ರಮುಖ ಬೀದಿಗಳಲ್ಲಿ ಶಬ್ದ ಚಿತ್ರಗಳ ತಯಾರಿಯನ್ನು ಮಾಡಿ ಮುಂದಾಗುವುದರಲ್ಲಿದ್ದೇವೆ. ದಯವಿಟ್ಟು ಪತ್ರಿಕಾ ಮಾಧ್ಯಮದವರು ಅವರನ್ನು ಸಹ ಒಂದು ಸಂಪರ್ಕಿಸಿ ಆ ಹೆಚ್ಚಿನ ಪ್ರಚಾರವನ್ನು ಆ ಸಂಘಟನೆ ಪರವಾಗಿ ತಾವು ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಕೇಳಿಕೊಳ್ಳುತ್ತಾ, ಇಂತಹ ಒಂದು ಕಾರ್ಯಕ್ರಮ ಮುಂದಿನ ಯುವ ಜನಾಂಗಕ್ಕೆ ಒಂದು ಮಾರ್ಗದರ್ಶನವಾಗಲಿ. ಈ ಕಾರ್ಯಕ್ರಮ ಸುಳ್ಯದ ಜನರಿಗೆ ಶಾಂತಿ ಸೌಹಾರ್ದತೆಯ ಒಂದು ನೆಲೆಬೀಡಾಗಲಿ. ಈಗಾಗಲೇ ಎಲ್ಲರೂ ಸೌಹಾರ್ದದಿಂದ ಆಚರಣೆ ಮಾಡತಕ್ಕಂಥ ಈ ಶಾರದಾಂಬ ಉತ್ಸವ ಸುಳ್ಯದ ಜನರಿಗೆ ಮಾತ್ರ ಅಲ್ಲ, ನೆರೆ ಕೇರಳ ರಾಜ್ಯದಿಂದ ಸಹ ಅಧಿಕ ಸಂಖ್ಯೆಯಲ್ಲಿ ಜನರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಈಗ ನಮಗೆ ಇರತಕ್ಕಂಥ ಒಂದೇ ಒಂದು ವ್ಯವಸ್ಥೆ ಅಂತ ಹೇಳಿದ್ರೆ, ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ಉತ್ಸವ ಸಮಿತಿ ಅಧ್ಯಕ್ಷರು ಹೇಳಿದ್ದಾರೆ, ಪೊಲೀಸ್ ಇಲಾಖೆಯ ಸಹಕಾರ, ಪತ್ರಿಕಾ ಮಾಧ್ಯಮದವರು ಸಹ ನಮ್ಮ ಜೊತೆ ಕೈ ಜೋಡಿಸಬೇಕು. ಶೋಭಾಯಾತ್ರೆ ದಿನ ಯಾವುದೇ ವಾಹನಗಳನ್ನು ರಸ್ತೆ ಎರಡು ಪಕ್ಕದಲ್ಲಿ ನಿಲ್ಲಿಸಬಾರದು ಅಂತೇಳಿ ನಾವೊಂದು ವ್ಯವಸ್ಥೆಯನ್ನು ಮಾಡಿದೆ. ಸುಮಾರು 15ರಿಂದ 20 ಶಬ್ದ ಚಿತ್ರಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಾಗ ಸುಮಾರು 60 ವೆಹಿಕಲ್ ಶೋಭಾಯಾತ್ರೆ ಹಿಂದೆ ಇರ್ತದೆ ಮತ್ತು ಬ್ಯಾಂಡ್ ಸೆಟ್ಗಳು ಅಂತ ಹೇಳುವಾಗ ಜನಸಂಖ್ಯೆ ಮತ್ತು ರಸ್ತೆ ಬ್ಲಾಕ್ ಆಗುವುದು ಸ್ವಾಭಾವಿಕ. ಎಲ್ಲರೂ ಪತ್ರಿಕಾ ಮಾಧ್ಯಮದವರು ಸಹ ನಮ್ಮ ಜೊತೆ ಕೈ ಜೋಡಿಸಬೇಕು. ನಾವೆಲ್ಲರೂ ಕೈ ಜೋಡಿಸಿದರೆ ಈ ಕಾರ್ಯಕ್ರಮ ಯಶಸ್ವಿ ಆಗುವುದರಲ್ಲಿ ಎರಡು ಮಾತಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳು ಸಂಬಂಧಪಟ್ಟ ಇಲಾಖೆಯ ಜೊತೆ ಮಾತುಕತೆಯನ್ನು ಮಾಡಿ ಈ ಶಾರದಾ ಮಹೋತ್ಸವ, ಸುಳ್ಯ ದಸರಾ ಉತ್ಸವ ಯಶಸ್ವಿಗೆ ಕಾರಣಕರ್ತರಾಗಬೇಕು ಅಂತೇಳಿ ತಮ್ಮಲ್ಲಿ ನನ್ನ ಒಂದು ವಿಜ್ಞಾಪನೆ.
ದಸರಾದ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮದವರಿಗೆ ನಾನು ಮೊದಲನೇದಾಗಿ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಮ್ಮಲ್ಲಿ ನಡೆಯತಕ್ಕಂತಹ 9 ದಿನಗಳ ಕಾರ್ಯಕ್ರಮದಲ್ಲಿ ನವದುರ್ಗೆಗಳಾಗಿ ನಾವೆಲ್ಲರೂ ಇರಬೇಕು. ಸಂದರ್ಭದಲ್ಲಿ ಇದರ ಮೊದಲು ಒಂದಿಂತ ಅವಕಾಶ ನಮಗೆ ಸಿಗಲಿಲ್ಲ. ಅದರಲ್ಲಿ 9 ದಿನಗಳಲ್ಲಿ ಒಂದು ದಿನ ಮಹಿಳೆಯರಿಗೆ ಅಂತ ಬೆಳಿಗ್ಗಿನಿಂದ ಸಂಜೆ ತನಕ ನಮಗೊಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಈ ಸಮಿತಿಯವರಿಗೆ ನಾವು ಮೊದಲನೇದಾಗಿ ಧನ್ಯವಾದವನ್ನು ಸಲ್ಲಿಸ್ತೇವೆ. ಅದರ ಜೊತೆಗೆ ಆ ದಿನದ ಕಾರ್ಯಕ್ರಮದಲ್ಲಿ, ಮಹಿಳಾ ಕಾರ್ಯಕ್ರಮದಲ್ಲಿ ಬೆಳಿಗ್ಗಿನಿಂದ ಸಂಜೆಯವರೆಗೆ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಪ್ರಯುಕ್ತ ನಾವು ಎಲ್ಲ ಮಹಿಳೆಯರು ಒಗ್ಗೂಡಿ ಸಭೆಯನ್ನು ಕರೆದು ಯಾವ ಯಾವ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಇದ್ದೇವೆ ಎಂಬುದನ್ನು ನಾವು ಮುಂದಿನ ದಿನದಲ್ಲಿ ಮಾತಾಡ್ತೇವೆ. ಅಂತಹ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರು ಒಟ್ಟಾಗಿ ಈ ನಮ್ಮ ಸುಳ್ಯದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಿಕ್ಕೆ ಇದ್ದೇವೆ. ಇದಕ್ಕೆ ನಮಗೆ ಸಂಪೂರ್ಣ ಸಹಕಾರವನ್ನು ಸಮಿತಿಯವರು ಕೊಡ್ತಾ ಇದ್ದಾರೆ. ಅದಲ್ಲದೆ ಈ 9 ದಿನಗಳಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಪ್ರತಿಯೊಂದು ದಿನವೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ಪುರುಷರು ಭಾಗವಹಿಸಬೇಕು. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನ, ಮಹಿಳಾ ಕಾರ್ಯಕ್ರಮ ಪ್ರಥಮ ಆಗಿರುವ ಕಾರಣ ಇತರ ಊರುಗಳಿಂದ ಸಹ ನೋಡಲಿಕ್ಕೆ ಬರ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಸಹ ಇದನ್ನು ಮಾಡಬಹುದಾ ಎಂಬ ಆಲೋಚನೆಯಿಂದ, ಆದ ಕಾರಣ ಇದನ್ನು ಉತ್ತಮ ರೀತಿಯಲ್ಲಿ ನಾವು ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಅದು ಅಲ್ಲದೆ ಒಂದು ದಿನ ಮಕ್ಕಳಿಗಾಗಿ ಕಾರ್ಯಕ್ರಮ, ದಸರಾಗಳಲ್ಲೆಲ್ಲ ಮಕ್ಕಳಿಗೆ ಅಂತ ಮಹಿಳೆಯರಿಗೆ ಅಂತ ಸಿಗುವಂಥದ್ದು ಬಾರಿ ಅಪರೂಪ. ಆದರೆ ಈ ಸುಳ್ಯ ಒಂದು ದಸರಾ ತಂಡ ನಮಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ಹಾಗೆ 9 ದಿನಗಳ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಒಗ್ಗೂಡಿಕೊಂಡು ಉತ್ತಮ ರೀತಿಯಲ್ಲಿ ಈ ದಸರಾವನ್ನ ಮೆರವಣಿಗೆಯಲ್ಲಿ ಕೂಡ ಎಲ್ಲರೂ ಪಾಲ್ಗೊಳ್ಳುವ, ಅದೇ ರೀತಿ ಪೊಲೀಸ್ ಇಲಾಖೆಯ ಸಹಕಾರ ತುಂಬ ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ವಾಹನಗಳು ಇಕ್ಕೆಡೆಯಲ್ಲಿ ನಿಲ್ತಾ ಇದ್ದ ಸಂದರ್ಭದಲ್ಲಿ ಟ್ಯಾಬ್ಲೋಗಳು ದೊಡ್ಡದಿರ್ತದೆ, ಹೋಗ್ಲಿಕ್ಕೆ ಅವಕಾಶಗಳು ಕಡಿಮೆ ಇರ್ತದೆ. ಅಂತಹ ಸಂದರ್ಭದಲ್ಲಿ ನಮಗೆ ಪೊಲೀಸ್ ಇಲಾಖೆಯ ಒಂದು ನೆರವು ನಮಗೆ ಬೇಕಾಗ್ತದೆ. ಹಾಗೆಯೇ ಪತ್ರಿಕಾ ಮಾಧ್ಯಮದವರು ನಮ್ಮಲ್ಲಿ 9 ದಿನಗಳು ಕೂಡ ನಿಮ್ಮ ಸಹಕಾರವನ್ನ ಕೊಟ್ಟು ಒಳ್ಳೆಯ ರೀತಿಯ ಪ್ರಚಾರವನ್ನ ಕೂಡ ಕೊಡಬೇಕು ಅಂತ ಹೇಳುತ್ತಾ, ಉತ್ತಮವಾಗಿ ಈ ದಸರಾ ಒಂದು ಸುಳ್ಯದ ದಸರಾ ಇತರೆಡೆಗೂ ಮಾದರಿಯಾಗಿ ಹೋಗ್ಲಿ ಅಂತ ಹೇಳುತ್ತಾ, ತಮಗೆ ಶಾರದೆಯ ಅನುಗ್ರಹ ಇರಲಿ ಅಂತ ಹೇಳುತ್ತಾ ಮಾತನ್ನು ಮುಗಿಸ್ತೇನೆ.
ಪತ್ರಿಕಾ ಪ್ರಕಟಣೆಯ ತರ ಒಂದಷ್ಟು ವಿಷಯಗಳನ್ನು ನಾವು ಈ ವರ್ಷದ ವಿಶೇಷ ನಾವು ಅಲಂಕಾರ ಮಾಡ್ತಾ ಇದ್ದೀವಿ. ಈ ವರ್ಷ ನಮ್ಮೊಂದು ಆಲೋಚನೆ, ಒಂದಷ್ಟು ನಮ್ಮ ನಗರ ಪಂಚಾಯತಿನ ಸದಸ್ಯರು ಮತ್ತೆ ನಾವೆಲ್ಲರೂ ಕೂಡ ಸೇರಿಕೊಂಡು, ಸಮಿತಿಯವರೆಲ್ಲರೂ ಕೂಡ ಸೇರಿಕೊಂಡು ಪ್ರತಿ ಪ್ರತಿ ಅಂಗಡಿಗಳಲ್ಲಿ ಕೂಡ ವರ್ತಕ ಬಾಂಧವರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳೋದು, ಪ್ರತಿ ಅಂಗಡಿಯಲ್ಲಿ ಕೂಡ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡುವಂಥ ಒಂದು ಆಲೋಚನೆಯನ್ನು ಮಾಡಿಕೊಂಡಿದ್ದಾರೆ. ಈಗಾಗಲೇ ನಾವು ಅದಕ್ಕೋಸ್ಕರ ಏನು ಮಿನಿಚರ್ಗಳನ್ನು ಈಗ ಎಲ್ಲ ಅಂಗಡಿಗಳಿಗೆ ಅವರಿಗೆ ನಾವು ಇದು ಮಾಡಿಕೊಂಡು ಹೇಳಿದರೆ ಸ್ವಲ್ಪ ಕಷ್ಟ, ಅವರಿಗೆ ಅದನ್ನು ಅಲಂಕಾರ ಮಾಡಿಕೊಂಡು ಮಾಡಲಿಕ್ಕೆ ಕಷ್ಟ. ಹಾಗಾಗಿ ನಾವು ನಮ್ಮ ಭಾಗದಿಂದಲೇ ನೇರವಾಗಿ ಅಂಗಡಿಗಳಿಗೆ ಒಂದಷ್ಟು ಮಿನಿಚರ್ಗಳನ್ನು ನೇರ ಅವರಿಗೆ ಸರಬರಾಜು ಮಾಡುವ ಮುಖಾಂತರ ಅವರು ಅದನ್ನು ಪ್ರತಿ ಅಂಗಡಿಗಳ ಮುಂಭಾಗದಲ್ಲಿ ಅದನ್ನು ಅಲಂಕಾರ ಮಾಡಿಕೊಂಡು ಅವರೇ ಇಟ್ಟುಕೊಳ್ಳುವ ಹಾಗೆ. ಅಂದರೆ ನಮ್ಮ ದಸರಾ ಕಾರ್ಯಕ್ರಮ ಮಾತ್ರ ಅಲ್ಲ, ಮುಂದಿನ ಯಾವುದೇ ಒಳ್ಳೆಯ ಕಾರ್ಯಕ್ರಮಗಳು ಅಥವಾ ಅವರ ಅಂಗಡಿಯಲ್ಲಿ ವಿಶೇಷ ಏನೆಲ್ಲ ಇದೆ ಆ ಸಮಯದಲ್ಲೆಲ್ಲ ಕೂಡ ಅವರಿಗೆ ಅಲಂಕಾರವನ್ನು ಮಾಡಿಕೊಂಡು ಮುಂದಕ್ಕೆ ಹೋಗುವ ಹಾಗೆ ಅವರದ್ದೇ ಸ್ವಂತ ಒಂದು ಆಸ್ತಿ ಇದೆ, ಹೆಚ್ಚಲ್ಲ, ಒಂದು 1,500 ರೂಪಾಯಿಯ ಆ ಅಂದಾಜಿನ ಒಂದು ಇದನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ಬ್ಯಾಂಗ್ಳೂರಿಂದ ನೇರವಾಗಿ ಅವರನ್ನು ಸಂಪರ್ಕ ಮಾಡಿ ಅದರ ಒಂದು ವ್ಯವಸ್ಥೆಯನ್ನು ನಾವು ಈಗಾಗಲೇ ಆಲೋಚನೆ ಮಾಡ್ತಾ ಇದ್ದೇವೆ. ಅಂಗಡಿಗಳಲ್ಲಿ ಎಲ್ಲ ವರ್ತಕ ಬಾಂಧವರಿಗೆ ನಾವು ಕೇಳಲಿಕ್ಕೆ ಹೋಗ್ತಾ ಇದ್ದೇವೆ. ಅವರ ಪೂರ್ತಿಯಾದಂತಹ ಸಹಕಾರ ನಮಗೆ ಸಿಗ್ತದೆ ಅಂತ ಖಂಡಿತ ನಮಗೆ ಒಂದು ವಿಶ್ವಾಸ ಇದೆ. ಯಾಕಂತೇಳಿದ್ರೆ ದಸರಾ ಇದೊಂದು ನಮ್ಮ ಇಡೀ ಕರ್ನಾಟಕದ ನಮ್ಮ ಸಾಂಸ್ಕೃತಿಕ ಸೊಬಗನ್ನು ಬಿಂಬಿಸುವಂಥ ಒಂದು ವ್ಯವಸ್ಥೆ, ಧಾರ್ಮಿಕ ಆಚರಣೆಗಳು. ಅದರ ಜೊತೆ ಜೊತೆಯಲ್ಲೇ ಕರ್ನಾಟಕದಲ್ಲಿ ಇರುವಂಥ ಪ್ರತಿ ಏನು ನಮ್ಮ ಕಲೆಗಳಿರ್ಬೋದು ಅಥವಾ ಕ್ರೀಡೆಗಳಿರ್ಬೋದು, ಎಲ್ಲವನ್ನು ಕೂಡ ಹೊಂದಿಕೊಂಡು ಹೋಗುವಂಥ ಒಂದು ವ್ಯವಸ್ಥೆ. ಅದನ್ನ ಪೂರ್ತಿಯಾಗಿ ನಾವು ಎಲ್ಲರೂ ಕೂಡ ಆಚರಿಸಬೇಕು. ಹಾಗಾಗಿ ಎಲ್ಲ ಬಾಂಧವರಲ್ಲಿ ಕೂಡ ನಮಗೆ ಜಾತಿ ಧರ್ಮ ಇದನ್ನೆಲ್ಲ ಮೀರಿ ನಾವು ಎಲ್ಲ ಬಾಂಧವರು ಕೂಡ ನಮ್ಮ ಉತ್ಸವಕ್ಕೆ ಇಡೀ ನಗರವನ್ನು ಒಂದು ಅಲಂಕಾರ, ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿ ಒಂದು ಚೆನ್ನಾಗಿ ತಗೊಂಡು ಹೋಗಬೇಕು ಅನ್ನೋ ಒಂದು ಆಲೋಚನೆ ಇದೆ. ಅದನ್ನು ಸ್ವಲ್ಪ ನೀವು ಪ್ರತ್ಯೇಕವಾಗಿ ನೀವು ಒಂದು ವ್ಯವಸ್ಥಿತವಾಗಿ ಅದನ್ನು ಎಲ್ಲರಿಗೂ ಮನಮುಟ್ಟುವಾಗಿ ಒಂದು ತಿಳಿಸಬೇಕಾದ ಅವಶ್ಯಕತೆ ಇದೆ. ಇನ್ನೊಂದು ನಾವು ಆಗಲೇ ಹೇಳಿದೆ, ಮಹಿಳಾ ದಸರಾ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಈ ಸಲ. ಆಗಿರುವಾಗ ಅಲ್ಲಿ ಸ್ಟಾಲ್ಗಳನ್ನ ಮಾಡಬೇಕಿದ್ರೆ ನಮಗೆ ಇಲ್ಲಿಯ ಲೋಕಲ್ ಇರುವಂತವರನ್ನ ನಾವು ಕರೆದು ಹೆಚ್ಚು ಸ್ಟಾಲ್ಗಳನ್ನ ಮಾಡಲಿಕ್ಕೆ ಸ್ವಲ್ಪ ಕಷ್ಟ. ಅದಕ್ಕೋಸ್ಕರ ನಾವು ಉಚಿತವಾಗಿ ಸ್ಟಾಲ್ಗಳನ್ನ ಉಚಿತವಾಗಿ ಕೊಡ್ತಾ ಇದ್ದೇವೆ. ಅದನ್ನು ಉಪಯೋಗಿಸುವಂತೆ ನಮ್ಮ ಹೊರಗಿನಿಂದ ತಮಗೆ ಗೊತ್ತಿದ್ದ ಯಾವ್ಯಾವ ವ್ಯವಸ್ಥೆಗಳಿಗೆ, ಪುತ್ತೂರಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಸ್ಟಾಲ್ಗಳನ್ನು ಹಾಕುವವರಿದ್ದಾರೆ ಅಥವಾ ಬೇರೆ ಹೊರಗಡೆ ಕೂಡ ಇದ್ದಾರೆ. ತಮಗೂ ಕೂಡ ಗೊತ್ತಿದ್ದ ರೀತಿಯಲ್ಲಿ ಅಥವಾ ಇನ್ನು ಎಲ್ಲಿಯಾದರೂ ಅದನ್ನು ಎಲ್ಲಿ ನಾವು ಈ ವಿಷಯಗಳನ್ನು ಮುಟ್ಟಿಸಬೇಕು ಅಲ್ಲಿ ನಾವು ಇದನ್ನು ವಿಶೇಷವಾಗಿ ಹಾಕಿಕೊಂಡು ಅಲ್ಲಿಗೆ ಜನಗಳು ಸ್ಟಾಲ್ಗಳು ಬರುವ ರೀತಿಯಲ್ಲಿ ಒಂದು ನಮ್ಮ ಸಹಕಾರ ಬೇಕು. ಒಂದು ಮಹಿಳೆಯರಿಗೆ ಸ್ಟಾಲ್ಗಳಿಗೆ ಈಗೆಲ್ಲ ಮಹಿಳೆಯರನ್ನೇ ಉಪಯೋಗಿಸ್ಬೋದು ಅಂತ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅನಿಸ್ತದೆ. ಯಾಕಂತಂದ್ರೆ ಪ್ರತಿ ಮಹಿಳೆಯರೇ ಅದಲ್ಲ, ಅದು ಅವರ ಬಿಸ್ನೆಸ್ ಇದರಲ್ಲಿ ಬರುವಂಥದ್ದು. ಹಾಗಾಗಿ ಆ ದೊಡ್ಡ ನಾವು ಆ ಆಲೋಚನೆ ಮಟ್ಟಕ್ಕೆ ಹೋಗಿಬಿಟ್ರೆ ನಮ್ಗೆ ಮತ್ತು ಕೂಡ ಕಮ್ಮಿ ಆಗಿಬಿಡ್ತದೆ. ಉತ್ಸವ ಜೋರಾಗಿ ನಡಿಬೇಕು, ಆ ದೃಷ್ಟಿಯಿಂದ ಆವತ್ತಿನ ಮಹಿಳಾ ದಸರಾವನ್ನು ಹಾಗೆ ಮಾಡಬೇಕು ಒಂದು ಆಲೋಚನೆ ಇದೆ. ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ಇದು ದಸರಾ ಮೆರವಣಿಗೆ ನಾವು ಈಗಾಗಲೇ ಕೊನೆಯ ದಿನ ಮಾಡ್ತಾ ಇದ್ದೇವೆ. ಈಗಾಗಲೇ ಒಂದು 15 ತಂಡಗಳಿಗಿಂತ ಹೆಚ್ಚು ಟ್ಯಾಬ್ಲೋಗಳು ನಾವು ಡಿಪಾರ್ಟ್ಮೆಂಟ್ಗಳಿಂದ ಇರ್ಬೋದು ಮತ್ತೆ ನಮ್ಮ ಸ್ಥಳೀಯ ಸಂಘಟನೆಗಳಿಂದ ಕೂಡ ಬಂದಿದೆ. ಈ ಇದರಲ್ಲಿ ಇನ್ನೂ ಕೂಡ ನಾವು ಸರ್ ಹೇಳಿದಾಗೆ ಒಂದಷ್ಟು ತಂಡಗಳನ್ನು ನಾವು ಭೇಟಿಯಾಗಲಿಕ್ಕೆ ಹೋಗ್ತೇವೆ. ತಾವು ಕೂಡ ಈಗಾಗಲೇ ಮಹಿಳಾ ದಸರಾ ಮಹಿಳಾ ಸಮಿತಿಯ ಕಡೆಯಿಂದಲೂ ಕೂಡ ಒಂದು ಟ್ಯಾಬ್ಲೋವನ್ನ ಮಾಡುವಂತ ಒಂದು ಆಲೋಚನೆಯಲ್ಲಿ ಇದ್ದಾರೆ. ಹಾಗೆ ಒಂದೊಂದು ಒಂದೊಂದು ತಂಡಗಳು ಅದನ್ನು ಒಂದು ಆಲೋಚನೆ ಮಾಡಿಕೊಂಡು ಒಂದಷ್ಟು ಹೆಚ್ಚು ನಮಗೆ ಟ್ಯಾಬ್ಲೋಗಳನ್ನ, ಶಬ್ದ ಚಿತ್ರಗಳನ್ನ ನಮ್ಮ ಜೊತೆಯಲ್ಲಿ ಇದ್ದುಕೊಂಡು ಒಟ್ಟು ಕಾರ್ಯಕ್ರಮವನ್ನು ಯಶಸ್ವಿ ಆಗಬೇಕು ಅನ್ನುವಂಥ ಒಂದು ಆಲೋಚನೆಯಿಂದ ಮಾಡಬೇಕು ಅನ್ನುವಂಥ ಇದಿದೆ. ಹಾಗಾಗಿ ತಾವು ಇಂಥ ಕೆಲವು ವಿಷಯಗಳನ್ನ ಇಂಪಾರ್ಟೆಂಟ್ ಆಗಿ ತೋರಿಸ್ಬಿಟ್ಟು ನಮ್ಮ ದಸರಕ್ಕೆ ಒಂದು ಎಲ್ಲರ ಸಹಕಾರವನ್ನು ಬರುವಾಗೆ ಕೋರಿಕೊಳ್ಬೇಕು ಅಂತ ಹೇಳಿ.
ಒಂದು ಮೂರ್ನಾಲ್ಕು ಜಾಗಗಳನ್ನು ನಾವು ಪಾರ್ಕಿಂಗ್ ಇಟ್ಕೊಂಡಿದ್ದೇವೆ. ನಮ್ಮ ಅರಂತೋಡು ಆ ಭಾಗದಿಂದ ಬರುವವರಿಗೆಲ್ಲರಿಗೂ ಕೂಡ ಗಾಂಧಿನಗರ ಶಾಲೆ ಗ್ರೌಂಡ್ ಮತ್ತು ಸುತ್ತಮುತ್ತಲಿನ ಭಾಗವನ್ನು ನಾವು ತಗೊಂಡಿದ್ದೇವೆ. ಇನ್ನು ಹಾಗೆ ನಮ್ಮ ಗುತ್ತಿಗಾರು, ಇಲ್ಲಿ ಜಾಲ್ಸೂರು ಈ ಭಾಗದಿಂದ ಬರುವವರಿಗೆಲ್ಲರಿಗೂ ಕೂಡ ನಮ್ಮ ಜ್ಯೋತಿ ಸರ್ಕಲ್ ಮತ್ತು ಅದರ ಪಕ್ಕದಲ್ಲಿ, ಅದಕ್ಕಿಂತ ಆಚೆ, ಟೌನಿಗೆ ಎಂಟ್ರಿ ಆಗದೆ ಆದಷ್ಟು ಅದಕ್ಕಿಂತ ಆಚೆ ಸ್ವಲ್ಪ ನಡಿಬೇಕಾಗ್ತದೆ ಬಂದಂಥ ಭಕ್ತಾದಿಗಳು. ಆದರೆ ಅದೊಂದು ಖುಷಿ, ಎಲ್ಲರೂ ಕೂಡ ಜೊತೆ ಜೊತೆಯಲ್ಲಿ ನಡ್ಕೊಂಡು ಕಾರ್ಯಕ್ರಮ ನೋಡೋದು ಅದೊಂದು ಖುಷಿ. ಅವರವರ ವಾಹನಗಳನ್ನು ಜಾಗ್ರತೆಯಲ್ಲಿ ಒಂದು ಬದಿಯಲ್ಲಿಟ್ಟು ಅವರಿಗೆ ಯಾವಾಗ ಬೇಕು ಆಗ ಎದ್ದುಕೊಂಡು ಹೋಗುವ ರೀತಿಯಲ್ಲಿ ದೂರದಲ್ಲಿ ಇಟ್ಟು ಬಿಟ್ಟರೆ ಅವರಿಗೂ ಕೂಡ ಬೇಕಾದಾಗ ಎದ್ದುಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಈ ಒಂದು ವ್ಯವಸ್ಥೆಯನ್ನು ಆಲೋಚನೆ ಮಾಡಿದ್ದೇವೆ. ಹಾಗೆ ಅಜ್ಜಾವರ, ನಮ್ಮ ಮಂಡೆಕೋಲು ಈ ಭಾಗದಿಂದೆಲ್ಲ ಬರುವವರಿಗೆ ನಮ್ಮ APMC yard ಅನ್ನು ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಗುತ್ತಿಗಾರು ಜಾಲ್ಸೂರಿಂದ ಬರುವವರಿಗೆಲ್ಲರಿಗೂ ಕೂಡ ಪ್ರಭು ಗ್ರೌಂಡನ್ನು ಕೂಡ ನಾವು ಆಲೋಚನೆ ಮಾಡ್ಕೊಂಡಿದ್ದೇವೆ. ಮತ್ತು ಜೂನಿಯರ್ ಕಾಲೇಜಿನ ರಸ್ತೆಗಳು, ಗ್ರೌಂಡ್ಗಳು ಇಂಥದನ್ನೆಲ್ಲ ಸ್ವಲ್ಪ ದೂರ ಅಂತೂ ನಗರದ ಒಳಗೆ, ಜ್ಯೋತಿ ಸರ್ಕಲ್ನಿಂದ ಗಾಂಧಿನಗರವರೆಗೆ ನಗರದ ಒಳಗೆ ವಾಹನವನ್ನು ಹೆಚ್ಚು ತಾರದ ರೀತಿಯಲ್ಲಿ ನಾವು ಮಾಡ್ಕೊಳ್ಬೇಕು. ಇದು ವಿಶೇಷವಾಗಿ ಹೇಳ್ತಾ ಇರೋದು ಕೊನೆಯ ದಿನದ ನಮ್ಮ ಶೋಭಾಯಾತ್ರೆಯ ದಿನ. ಉಳಿದಂತೆ ತೊಂದರೆ ಇಲ್ಲ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಜಾಗಗಳಿದ್ರು ಅಂತೂ ಕಟ್ಟೆಯಿಂದ ಈಚೆಗೆ ಆದಷ್ಟು ಒಳಗೆ ತಾರದೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಂಥ ಭಕ್ತಾದಿಗಳಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಎಲ್ಲಿಯೂ ಕಾರ್ಯಕ್ರಮ ನೋಡಲಿಕ್ಕೆ ತೊಂದರೆ ಆಗದ ರೀತಿಯಲ್ಲಿ ವಾಹನಗಳನ್ನು ಇಡದೆ, ನಮ್ಮ ಚೆನ್ನಕೇಶವ ದೇವಸ್ಥಾನದ ಗ್ರೌಂಡಲ್ಲಿ ಅಂತೂ ವಾಹನಗಳನ್ನು ಇಡದೆ ಪೂರ್ತಿಯಾಗಿ ಸಹಕರಿಸಬೇಕು. ಪ್ರತಿದಿನ ಪ್ರಭು.